ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಗಡ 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 ಗುಡು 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 ಗಡ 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 ಗುಡು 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 ವೀರಭದ್ರ ವೀರಭದ್ರ. ಹೇ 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 ಆ ತಗೊಳ್ಳೆ ತಗೊಳ್ಳೆ ನನ್ನ ತಗೊಳ್ಳೆ
ನನ್ನ ತಗೊಳ್ಳೆ.
ವಿಜಯ ಬೇಕಾ ವಿಜಯವಂತ ಬೇಕಾ.
ಬಂದ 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 ಶಿಡುಗುಂಡು ಬಂದ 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 ರಣ ಚಂಡು.
ಆ ಹಾ ಹಾ
ಬಾಕಿ ವಸೂಲಿಗೆ ಹೋದ ನಮ್ಮ ಕಾರುಕುನು ತಿಪ್ಪೇಶ ಇನ್ನೂ ಬರ್ಲಿಲ್ಲವಲ್ಲ. ಸಾಲ ತೆಗೆದುಕೊಂಡವರು ಹಣ ಮರಳಿ ಕೊಟ್ಟಿರುವರು ಇಲ್ಲ? ತಿಪ್ಪೇಶನೇ ಬರ್ಲಿ, ಅವನು ಬಂದ ನಂತರ ವಿಚಾರ ಮಾಡಿದರಾಯ್ತು.
ಗಡ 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 ಗುಡು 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 ಗಡ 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 ಗುಡು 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 ಗುಡು.
ನಮಸ್ಕಾರ ರೀ ಅಪ್ಪ,
ನಮಸ್ಕಾರ ನಮಸ್ಕಾರ ರೀ ಅಪ್ಪ.
ಯಾಕೋ ತಿಪ್ಪೇಶ ಇಷ್ಟೊಂದು ತಡವಾಗಿ ಬಂದೆಲ್ಲ? ಯಾಕೆ ಯಾರಾದರೂ ಹಣ ಕೊಡಲಿಲ್ಲವೇ ಅಥವಾ ಏನಾದರೂ ಅಂದರು? ಹೇಳು, ಅವರ ಚರ್ಮ ಸುಲಿಸಿ ಬಿಡ್ತೀನಿ.
ನೋಡ್ರಿ ಅಪ್ಪ, ಅವ ಯಾವ ನನ್ನ ಮಗ ನಿಮಗೇನಂತಾನ್ರಿ ಅಪ್ಪ?
ಆದ್ರೂ ಹೇಳಕ್ ಬರುವುದಿಲ್ಲ. ಹಾ, ಬಾಕಿ ವಸೂಲಿಗೆ ಅಂತ ಹೋಗಿದ್ದೆಲ್ಲ, ಎಲ್ಲಾರು ತುಂಬಿದ್ದಾರೇನೋ?
ಸಾವ್ಕಾರ, ಎಲ್ಲಾರು ತುಂಬ್ಯಾರ್ರಿ. ಆದ್ರ
ಯಾಕೋ ತಿಪ್ಪೇಶ ಮಾತು ಅರ್ಧದಲ್ಲೇ ನಿಂದ್ರಿಸಿದಲ್ಲೋ? ಯಾರ್ಯಾರ ಹಣ ತುಂಬ್ಯಾರ ತೋರಿಸಿ ನೋಡೋಣ.
ಅಲ್ರಿ ಅಪ್ಪ, ಎಲ್ಲ ರೊಕ್ಕನೇ ಚುಕ್ತಾಗಿ ಬಿಟ್ಟೈತ್ರಿ ಅಂದ ಬಳಕ ಮತ್ತೇನಂತ್ರಿ ಅಪ್ಪ? ನೋಡ್ರಿ ಅಪ್ಪ, ಆ ಬರಗುಡು ಬಸಿ ಅದನ ನೋಡ್ರಿ, ಅವ ಒಬ್ಬ ಮತ್ತ ತುಂಬಿ ನೋಡ್ರಿ.
ಅವನೇಕೆ ತುಂಬಲಿಲ್ಲ?
ಏನೋ ಈ ಸರ್ತಿ ಅವಳ ಮಗಳ ಮದುವೆ ಐತಿ ಅಂತ ಅದಕ್ಕ ತುಂಬಿಲ್ರಿ.
ಏ ತಿಪ್ಪೇಶಿ, ನೀನು ನನ್ನ ಕೈಯಲ್ಲಿರುವುದೇ ತಕ್ಕಾಗಿ ಆ ಬಶ ಮಗಳು ಮದುವೆ ಅಂದು ಬಿಟ್ಟ, ಇವ ಹಾಗೆ ಬಂದು ಬಿಟ್ಟ. ಮೊದಲು ಆ ಮಗನನ್ನು ಕರೆದುಕೊಂಡು ಬಾ. ಹಿಂಗ ಬಿಟ್ರೆ ನಾಳೆ ನಮ್ಮ ತಲೆ ಮೇಲೆ ಮಣ್ಣು ಹಾಕೊಂಡು ಹೋಗ್ಬೇಕಾದಿತ್ತು.
ಅಲ್ರಿ ಅಪ್ಪ, ಇವು ನಾವು ಇದು ಜೀವನ ಅಂತದೈತ್ರಿ ಅಪ್ಪ. ಎಂತ ಶ್ರೀಮಂತಿಗೆ ನನ್ನ ಮಗ ಇದ್ದಂದ್ರಿ ಆ ಮಗನಿಗೆ ಮಣ್ಣಾಗ ತುರುಕ್ತಾರ, ಮತ್ತ ಎಂತ ಬಡವ ಇದ್ರಿ ಬಿ ಆ ಮಗನಿಗೆ ಮಣ್ಣಾಗೆ ತುರುಕ್ತಾರ. ಒಟ್ಟ ಎಲ್ಲರೂ ಹೋಗುದು ಒಂದ್ ದಿವಸ ಮಣ್ಣಾಗ್ರಿ ಅಪ್ಪ.
ಏ ತಲೆ ಹರಟಿ, ಹೇಳಿದಷ್ಟು ಕೆಲಸ ಮಾಡು. ಮೊದಲು ಆ ಮಗನನ್ನು ಕರೆದುಕೊಂಡು ಬಾ.
ಅಲ್ರಿ ಅಪ್ಪ, ನೀವು ಮನಿಗ್ ಹೋಗಿಂದ ಹಿಂಗ ಎಡವಟ್ಟು ಹಿಡಿಸ್ತೀರಂತ ತಿಳ್ಕೊಂಡೆ ನಾ ಬರ ಮುಂದ ಆ ಬಸಪ್ಪ ಕರ್ಕೊಂಡು ಬಂದೇನ್ರಿ ಅಪ್ಪ. ತಡೀರಿ, ಕರ್ಕೊಂಡ್ ಬರ್ತೇನ್ರಿ. ಬಂದ್ ಬಿಟ್ರೆ ನೋಡ್ರಿ ಸಾವ್ಕಾರ, ಬಂದ್ ನೋಡ್ರಿ.
ನಮಸ್ಕಾರ ರೀ ಸಾವ್ಕಾರ.
ಸಾಕು, ನಿಲ್ಲಿಸು ನಿನ್ನ ನಮಸ್ಕಾರವನ್ನು. ಏನೋ ಇರ್ಲಿ ಅಂತ ಬೆಳೆ ಬಂದ ತಕ್ಷಣ ನಮ್ಮ ಹಣ ನಮ್ಗೆ ವಾಪಸ್ ಕೊಡ್ತಾನಂತ ಕೊಟ್ಟೆ. ಈಗ ವಸೂಲಿಗೆ ಬಂದ್ರೆ ಯಾವುದಾರು ಒಂದು ನೆವ ಹೇಳ್ತೀರಾ? ಒಯ್ಯುವಾಗ ನಗುತ್ತ ಒಯ್ಯೋದು, ಮರಳಿ ಕೊಡುವಂದ್ರ ಹಿಂದ ಮುಂದ ನೋಡ್ತೀರಯ್ಯ. ಮರ್ಯಾದೆಯಿಂದ ಹೇಳುತ್ತಿರುವೆ, ನಮಗೆ ಎಷ್ಟು ಹಣ ಕೊಡಬೇಕೋ ಅಷ್ಟು ತುಂಬಿ ಹೋಗು.
ರಮೇಶ್ ಭಾರ್ಗವ.
ನೋಡ್ರಿ ಸಾವ್ಕಾರ, ಈ ಸಲ ನನ್ನ ಮಗಳ ಮದುವೆ ನಿಶ್ಚಿತ ಮಾಡಿಬಿಟ್ಟೆ. ಮದುವೆಗೆ ಹಣ ಬೇಕಾಗುತ್ತೆ, ಆದ್ರಿಂದ ನಿಮ್ಮ ಹಣ ತುಂಬೋದಾಗೋದಿಲ್ಲ. ಇದೊಂದ್ಸಲ ಏನಾದ್ರೂ ಮಾಡಿ ದೊಡ್ಡ ಮನಸ್ಸು ಮಾಡ್ಕೊಳ್ರಿ ಸಾವ್ಕಾರ.
ಏ ಬಶ, ನಾ ನಿನಗೆ ಸಾಲ ಕೊಟ್ಟಿದ್ದು ಈ ಉಪದೇಶವನ್ನು ಕೇಳೋದಕ್ಕಿಲ್ಲ.
ಇದು ಉಪದೇಶವಲ್ರಿ ಸಾವ್ಕಾರ, ನಿಮ್ಮ ಕಡೆ ಬೇಡ್ಕೊಳ್ತಿದ್ದೇನೆ. ಇದೊಂದ್ ಸಲ ಏನಾದ್ರೂ ಮಾಡಿ ದೊಡ್ಡ ಮನಸ್ಸು ಮಾಡ್ಕೊಳ್ರಿ ಸಾವ್ಕಾರ.
ಬಸಪ್ಪ, ಏನಿದು ಅಪ್ಪನ ಹತ್ತಿರ ಪುಣ್ಯ ಕಟ್ಟಿಕೊಳ್ಳಿ ಅಂತ ಕೇಳುತ್ತಿರುವಿಯಲ್ಲ, ಏನು ವಿಷಯ?
ಏನೂ ಅಲ್ರಿ ಸಾವ್ಕಾರ, ಈ ಬಸಪ್ಪನದ ನೋಡ್ರಿ, ನಿಮ್ ತಂದೆಯವ್ರ ಅಂತೀರ ಸಾಲ ತಗೋಣಂತ್ರಿ, ಅದಕ್ಕ ಈ ಸಾರ್ತಿ ನನಗ ಸಾಲ ತುಂಬುದಾಗೋದಿಲ್ರಿ ಅಂತ ಹೇಳಕ ಬಂದಾನ. ಏನೋ ಈ ಸಲ ಅವನ ಮಗಳ ಮದುವೆ ನಿಶ್ಚಯ ಐತಿ ಆಗೈತಿ ಅಂತ ತಿಳ್ಕೊಂಡು ಈ ಸಾರ್ತಿ ಹಣ ತುಂಬುದಾಗೋದಿಲ್ರಿ ಅಪ್ಪ, ಮತ್ತ ಮುಂದಿನ ಸಲ ಬೆಳಿ ಬಂದು ಕೂಡ ತುಂಬ್ತೀನಿ ಅಂತ ಹೇಳಾಕ ಹೋದ್ರ ನಿಮ್ಮ ತಂದೆಯವರು ಹಠ ಹಿಡ್ಕೊಂಡು ಕೂತಾರೆ, ಕೊಟ್ಟೆ ಹೋಗು ಮಗನ ಅಂತಾರೆ.
ಅಪ್ಪ, ನಮಗೇನು ಕಡಿಮೆ ಆಗಿದೆ ಎಂದು ಈ ತರ ಅವನಿಗೆ ಹೇಳುತ್ತಿದ್ದೀರಿ? ಪಾಪ, ಮಗಳ ಮದುವೆ ಎಂದು ಹೇಳುತ್ತಾರೆ. ಒಳ್ಳೆ ಹೋಗಲಿ ಬಿಡರಿ, ಒಳ್ಳೆ ಕಾರ್ಯಕ್ಕೆ ಉಪಯೋಗ ಮಾಡುತ್ತಾನೆ.
ರವಿ, ನೀನು ಸುಮ್ಮನಿರು. ನಿನ್ನ ಮಾತು ಕೇಳಿದರೆ ಇವತ್ತು ಬೀದಿಯಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳೋ ಪರಿಸ್ಥಿತಿ ಬರ್ತಿತ್ತು.
ಅಪ್ಪ, ಆ ಮಾತನ್ನ ನೀನ್ಯಾಕಪ್ಪ ಬಯಸ್ಕೊಳ್ಳುವೆ? ಹೌದಪ್ಪ, ರವಿ ಹೇಳದಂತೆ ನಮಗೇನು ಕಡಿಮೆ ಆಗಿದೆ. ಪಾಪ ಮಗಳು ಮದುವೆ ಅಂತ ಬೇಡಿಕೊಳ್ಳುತ್ತಿದ್ದಾನೆ. ಬಿಟ್ಟು ಬಿಡು, ಹೋಗಲಿ. ಬೇಕಾದ್ರೆ ಮದುವೆ ಮುಗಿದ ನಂತರ ತುಂಬುತ್ತಾನೆ ಅಪ್ಪ.
ಇದ ನೋಡ್ರಿ ಅಪ್ಪ, ಇದ ನೋಡ್ರಿ ನಿಜವಾದ ಗುಣವಂತರಂದ್ರ ನೀವೇ ನೋಡ್ರಿ. ಅದಕ್ಕ ಹಿರಿಯರ್ ಹೇಳ್ರಿ, ದೊಡ್ಡ ದುಡ್ಡಿನಿಗಿಂತ ದೊಡ್ಡ ಗುಣವೇ ಲೇಸು ಅಂತ.
ಭಾರಿ ಗುಣವಂತರು ಯಾವ ಗಳಿಗೆಯಲ್ಲಿ ಬಂದ್ರೋ ಏನು, ಒಟ್ಟಿಗೆ ಎಲ್ಲರೂ ಸೇರಿ ನನ್ನ ಹೊಟ್ಟೆಯನ್ನು ಉರಿಸ್ತಿದ್ದೀರಾ.
ಯಾಕ್ರಿ ಅಪ್ಪ ಹೊಟ್ಟಿ ಉರಿತೈತ್ರಿ ಸಾವ್ಕಾರ? ಈ ಸದ್ಯಕ್ಕ ನಮ್ಮ ಮನಿಗ್ ಹೋಗ್ತೀನ್ರಿ, ಯಾಕಂದ್ರ ನಾವು ಹ್ಯಾಂಗ್ ಬಿ ಫ್ರೀಜ್ದಾಗ ಥಂಡರ್ ಮಜ್ಜಿಗೆ ಇಟ್ಟಿದ್ದೇವೆ, ತಂದು ನಿಮ್ಮ ಕೈಯಾಗ ಕೊಡ್ತೀನ್ರಿ. ಆದ್ರೆ ನೀವು ಘಟ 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 ಅಂತ ಕುಡಿದು ಥಂಡ ಕುಂತು ಬಿಡಕತ್ರಿ.
ಏ ಮುಟ್ಟಾಳ, ನೀನು ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರ್ತೀಯೋ ಇಲ್ಲೋ?
ಬಸಪ್ಪ, ಇನ್ನೂ ಏನು ನೋಡುತ್ತಾ ಇದೆ? ಹೋಗು, ಮನೆಗೆ ಹೋಗಿ ಮಗಳ ಮದುವೆ ಏರ್ಪಾಟ ಮಾಡೋ ಹೋಗು.
ನೋಡ್ರಿ ಸಾವ್ಕಾರ, ನೀವು ಬಂದು ನನ್ನ ಮಗಳ ಮದುವೆಗೆ ನಿಶ್ಚಿತ ಮಾಡಿಬಿಟ್ಟೆ. ಅದಕ್ಕೆ ಮಗಳ ಮದುವೆಗೆ ಬಂದು ನೀವು ಆಶೀರ್ವಾದ ಮಾಡಿದರೆ ನನ್ನ ಮಗಳು ಸುಖವಾಗಿರುತ್ತಾಳ್ರಿ ಸಾವ್ಕಾರ.
ನೋಡ್ ಬಸಪ್ಪ, ನಾವು ಕೇವಲ ಮನೆಯವರು, ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡೋನು ಮೇಲೊಬ್ಬ ಇದ್ದಾನೆ. ಮೊದಲು ಅವನ ಹತ್ತಿರ ಆಶೀರ್ವಾದ ಪಡೆದುಕೋ ಬಸಪ್ಪ.
ಹಗಲಿರುಳು ಬಡವರ ಕಷ್ಟವನ್ನು ಹೋಗಲಾಡಿಸುವರು ನೀವೇ ನಮ್ಮ ಪಾಲಿನ ದೇವ್ರಿ ಸಾವ್ಕಾರ.
ಬಸಪ್ಪ, ಹೀಗೆ ಮಾತನಾಡುತ್ತಾ ನಿಂತರೆ ಹೀಗೆ ಮುಂದುವರಿಯುತ್ತದೆ. ಹೋಗು, ಮೊದಲು ಮನೆಗೆ ಹೋಗಿ ಮಗಳ ಮದುವೆ ಏರ್ಪಾಟ ಮಾಡು ಹೋಗು.
ಆಗಲ್ರಿ ಅಪ್ಪ ಸಾವ್ಕಾರ, ಬರ್ತೀನ್ರಿ.
ಆಹಾ, ಬಂದ ಕೆಲಸ ಆಯ್ತಲ್ಲ, ಮುಂದಾದರೂ ತಪ್ಪಿಸಬೇಡ. ಶಂಕರ್, ರವಿ, ನಾನು ಎಷ್ಟು ಸಲ ಹೇಳಬೇಕು ನನ್ನ ವ್ಯವಹಾರದ ಮಧ್ಯೆ ಬಾಯಿ ಹಾಕಬೇಡಿರೆಂದು?
ಹಂಗಲ್ರಿ ಸೌಕರ, ಇವ್ರಿಬ್ರು ನಿಮ್ ಮಕ್ಕಳು ಹೌದೋ ಅಥವಾ ಅಲ್ಲ?
ಹೌದು.
ಮತ್ತೆ ತಡ ಮಾಡ್ತೀರಿ? ನಡ್ರಿ, ಹೆಂಗಾದ್ರಿ ಹೇಳಿ ಮನ್ಯಾಗ ಅಡಿಗೆ ಬಿಸಿ ಬಿಸಿ ಆಗೈತ್ರಿ, ಊಟ ಮಾಡಿ ಹೋಗೋ ನಡ್ರಿ.
ತಿಪ್ಪೇಶ್, ನೀವು ಊಟ ಮಾಡ್ರಿ, ಆಮೇಲೆ ನಾನು ಊಟ ಮಾಡ್ತೀನಿ.
ಆಮೇಲೆ ಊಟ ಮಾಡ್ತಂದು ಬರೇ ದಾಬಾ ದಾಬಾ ಅಂತ ಹೋಗಬೇಡ, ಮನ್ಯಾಗ ಶಿಸ್ತು ಬಂದು ಊಟ ಮಾಡು.
ರವಿ, ಅಪ್ಪ ಹೇಳುದೇ ನಿಜ, ಹಿರಿಯರ ಮುಂದೆ ಕಿರಿಯರ ಬಾಯಿ ಹಾಕಬಾರ್ದಂತ.
ಅಣ್ಣ, ನೀ ಹೇಳುವುದು ನಿಜವಿದೆ. ಆದರೆ ಇಂಥ ಸಂದರ್ಭದಲ್ಲಿ ನಾವು ಕೇಳದೆ ಇನ್ಯಾರ ಕೇಳಬೇಕಣ್ಣ? ಅದು ಅಲ್ಲದೆ ಈ ಊರಿನಲ್ಲಿ ಎಷ್ಟೋ ಬಡ ಕುಟುಂಬಗಳು ನಮ್ಮನ್ನು ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಅದನ್ನು ಕಂಡು ಕಂಡು ನಾವು ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಪಾಪ ಆ ಬಡ ಜೀವಿಗಳು ಜೀವನ ಸಾಗುವುದು ಹೇಗಣ್ಣ?
ಹೌದು ರವಿ, ಆದ್ರೆ ಏನು ಮಾಡೋದು? ನಾವೇನಾದ್ರೂ ಹೇಳಬೇಕೆ ಅಂದ್ರೆ ಅಪ್ಪ ನಮಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ ಬಿಡುತ್ತಾರೆ.
ಅಣ್ಣ, ಅವರು ನಮಗೆ ಜನ್ಮ ಕೊಟ್ಟ ತಂದೆ. ಅವರು ಏನೇ ಎಂದರೂ ನಮ್ಮ ಒಳ್ಳೆಯದಕ್ಕೆ. ನೋಡು, ಸಿರಿ ಬಂದ ಕಾಲಕ್ಕೆ ಕರಿದು ದಾನವ ಮಾಡು ಎಂಬಂತೆ ಸಿರಿ ಬಂದಾಗ ದಾನ ಮಾಡಿದ್ದರೆ ಪುಣ್ಯ ಬರುತ್ತದಂತೆ. ಆದರೆ ಇಂದಿನ ಈ ದೇಶದಲ್ಲಿ ದಾನ ಮಾಡಬೇಕೆಂಬ ಉದಾರಿಗಳಿಗೆ ಹಣವಿಲ್ಲ. ಹಣ ಇದ್ದವರಿಗೆ ದಾನ ಮಾಡಬೇಕೆಂಬ ಮನಸ್ಸು ಇಲ್ಲದಂತಾಗಿದೆ ಅಪ್ಪನ ಮಾತುಗಳು.
ರವಿ, ಅಪ್ಪ ಅಂತ ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಎಷ್ಟೋ ಮಾನವ ರಾಶಿಗೆ ಕೊನೆ ಇಲ್ಲ. ನಾಲ್ಕು ಹಂತವಾಗಿರುವ ಮಾನವನ ಜೀವನ ಅಂದ್ರೆ ಹುಟ್ಟಿನಿಂದ 15ವರೆಗೆ ಹಣ್ಣು ಅನ್ನೋದು, 15ರಿಂದ 30ವರೆಗೆ ಹೆಣ್ಣು ಅನ್ನೋದು, 30ರಿಂದ 50ವರೆಗೆ ಹೊಣ್ಣು ಅನ್ನೋದು. ಹೀಗೆ ಮಾನವ ತನ್ನ ಕೊನೆ ಉಸಿರು ಹೇಳುತ್ತಾನೆ ಹೊರತು ಆ ದೇವರನ್ನು ಯಾರು ನೆನೆಯುವುದಿಲ್ಲ ರವಿ.
ಹೌದಣ್ಣ, ನೀನು ಹೇಳುವುದು ನಿಜವಿದೆ. ಬಾರಣ್ಣ, ಹೋಗೋಣ, ಮತ್ತೆ ಅಪ್ಪ ಕೋಪಿಸಿಕೊಳ್ಳಬಹುದು.
ನಡೆ ರವಿ, ಹೋಗೋಣ.